So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ಥರ ನೀವು ನಿಮ್ಮದು ಟೈಮಿಂಗ್ಸು, ಅಪ್ಲೋಡ್ ಟೈಮಿಂಗ್ಸು, ಓಕೆನಾ, ಶಾರ್ಟ್ದಾಗಲಿ ಲಾಂಗುದಾಗಲಿ ಎರಡು ಶಾರ್ಟ್ ಟೈಮಿಂಗ್ಸ್ನ ನಾನು ನಿಮಗೆ ಇವತ್ತು ಡೌಟ್ನ ಕ್ಲಿಯರ್ ಮಾಡ್ತೀನಿ. ನೀವು ಯಾವ ಟೈಮಲ್ಲಿ ಅಪ್ಲೋಡ್ ಮಾಡ್ಬೋದು, ಓಕೆನಾ, ನಿಮ್ಮ ಶಾರ್ಟ್ಸ್ ಆಗಲಿ ಇಲ್ಲ ನಿಮ್ಮ ಲಾಂಗ್ ವೀಡಿಯೋಸ್ ಆಗಲಿ. ಸೊ ಬೆಸ್ಟ್ ಟೈಮ್ ಬಂದುಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆ ಟೈಮ್ನ ಬಂದುಬಿಟ್ಟು ಫಾಲೋ ಅಪ್ ಮಾಡಿ. ಒಂದಿನ ಎರಡು ದಿನ ಬಂದುಬಿಟ್ಟು ಮಾಡಿಬಿಡೋದಲ್ಲ, ಸೇಮ್ ರೆಗ್ಯುಲರ್ ಆಗಿ ನೀವು, ಓಕೆನಾ, ಲಾಸ್ಟು ಎಷ್ಟು ಟ್ವೆಂಟಿ ಏಯ್ಟ್ ಡೇಸ್ಗೆ ನೀವು ಮಾಡಿ ಸಾಕು, ಓಕೆನಾ. ನಾನು ಹೇಳೋ ಟೈಮಿಂಗ್ಸ್ ಬಂದುಬಿಟ್ಟು ಟ್ವೆಂಟಿ ಏಯ್ಟ್ ಡೇಸ್ಗೆ ನೀವು ಫಾಲೋ ಅಪ್ ಮಾಡಿ, ಆಗ ಬಂದುಬಿಟ್ಟು ನಿಮಗೆ ಬೆಸ್ಟ್ ರಿಸಲ್ಟು ನೋಡೋದಕ್ಕೆ ಸಿಗುತ್ತೆ, ಓಕೆನಾ ಗೈಸ್. ಸೊ ಸ್ವಲ್ಪನೂ ಸ್ಕಿಪ್ ಮಾಡಿದೆ ಲಾಸ್ಟ್ವರೆಗೂ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು, ಓಕೆನಾ ಗೈಸ್. ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು, ನಾನು ಅಲ್ಲಿ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಸೊ ಬನ್ನಿ ಗೈಸ್, ಸ್ವಲ್ಪ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದು ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ನಾನು ನಿಮಗೆ ಹೇಳ್ಬಿಡ್ತೀನಿ ಬೆಸ್ಟ್ ಟೈಮ್ ಏನು ಅಪ್ಲೋಡ್ ಮಾಡೋದಂತ ವೀಡಿಯೋನ, ಓಕೆನಾ. ಸೊ ಸಿಂಪಲ್ಲಿ ನಾನು ಏನು ಮಾಡ್ತೀನಿ, ಇಲ್ಲಿ ವೈಟಿ ಸ್ಟುಡಿಯೋ ಏನಿದೆ ಓಪನ್ ಮಾಡ್ಕೊತೀನಿ, ಅನಾಲಿಟಿಕ್ಸ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ಇಲ್ಲಿ ಒಂದು ನಿಮಿಷ ಅನಾಲಿಟಿಕ್ಸಲ್ಲಿ ಹೋಗ್ಬಿಟ್ಟು ಆಡಿಯನ್ಸಲ್ಲಿ ಹೋಗಬೇಕು, ಓಕೆನಾ. ಆಡಿಯನ್ಸಲ್ಲಿ ಹೋದಾಗ ಗೈಸ್ ನಿಮಗಿಲ್ಲಿ ಒಂದು ಚಾರ್ಟ್ ಕಾಣಿಸ್ತಾ ಇರಬೇಕು. ಈ ಚಾರ್ಟ್ ನೀವು ನೋಡ್ಬೋದು, ಓಕೆನಾ. ಇಲ್ಲಿ ಕೆಲವೊಂದು ಇದರಲ್ಲಿ ಡಾರ್ಕ್ ಇದೆ, ಕೆಲವೊಂದು ಇದರಲ್ಲಿ ಲೈಟ್ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು, ಓಕೆನಾ. ಸೊ ನಿಮ್ಮ ಫೋನಲ್ಲೂ ಕೂಡ ಸೇಮ್ ಇದೇ ಥರ ಬಂದಿರ್ಬೋದು, ಓಕೆನಾ. ಈ ಚಾರ್ಟ್ ಕಾಣಿಸ್ತಾ ಇದೆಯಲ್ಲ ಟೈಮಿಂಗ್ಸ್ದು, ಈ ಚಾರ್ಟು ಸೇಮ್ ಇದೇ ಥರ ಕಾಣಿಸ್ತಿರ್ಬೋದು, ಓಕೆನಾ. ಬಟ್ ಇಲ್ಲಿ ಸ್ಟಾರ್ಟಿಂಗ್ ನ್ಯೂ ಯೂಟ್ಯೂಬರ್ಸ್ ಯಾರೆಲ್ಲ ಇರ್ತೀರಾ, ಸೊ ಅವ್ರ ಫೋನಲ್ಲಿ ಬಂದುಬಿಟ್ಟು ಇದೇನಿರುತ್ತೆ, ಇದು ಟೈಮಿಂಗ್ಸ್ದು ಚಾರ್ಟ್ ಏನಿರುತ್ತೆ ಇದು ಇರಲ್ಲ, ಓಕೆನಾ. ಸೊ ಜಾಸ್ತಿ ದಿನ ಲೈಕ್ ಸಿಕ್ಸ್ ಮಂತ್ ಆಗಲಿ ಇಲ್ಲ ಫೈವ್ ತ್ರೀ ಮಂತ್ಸ್ ಏನೋ ಆಗಿರುತ್ತೆ, ಸೊ ಅವ್ರ ಚಾನಲ್ ಬಂದುಬಿಟ್ಟು ಇದು ಚಾಟ್ ಇರುತ್ತೆ. ಸೊ ಅವ್ರೇನು ಮಾಡ್ತಾರೆ, ಇದನ್ನು ಫಾಲೋ ಅಪ್ ಮಾಡ್ತಾರೆ. ಬಟ್ ನೀವು ಇದು ಫಾಲೋ ಅಪ್ ಮಾಡೋದು ವೇಸ್ಟು, ಓಕೆನಾ. ಈ ಟೈಮ್ ಅಕಾರ್ಡಿಂಗು ನಿಮ್ಮ ಆಡಿಯನ್ಸು ಇರಲ್ಲ. ಇದು ಒಂದು ಏನಂದರೆ ಇದು ಒಂದು ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ದು, ಓಕೆನಾ. ಡೈಲಿ ಇದು ಇಲ್ಲಿ ಕೊಟ್ಟಿಲ್ಲ, ಇಲ್ಲಿ ಮೆನ್ಷನ್ ಮಾಡಿದೆ, ನೀವೇ ನೋಡ್ಬೋದು, ಓಕೆನಾ. ಇದು ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸಲ್ಲಿ ನಿಮ್ಮ ಆಡಿಯನ್ಸ್ ಯಾವಾಗ ಆ್ಯಕ್ಟಿವ್ ಇರ್ತಾರಂತ ಇದು ಶ್ ಡಾಟಾ ಬಂದುಬಿಟ್ಟು ಶೋ ಆಗ್ತಿರೋದು, ಓಕೆನಾ. ಡೈಲಿ ಡೈಲಿ ಬಂದುಬಿಟ್ಟು ನೀವು ನಿಮ್ಮ ಆಡಿಯನ್ಸ್ ಯಾವಾಗ ಇರ್ತಾರೆ ಅದು ಬಂದುಬಿಟ್ಟು ಇಲ್ಲಿ ಶೋ ಆಗಲ್ಲ. ಬಟ್ ಇಲ್ಲಿ ನಾನು ನಿಮಗೆ ಹೇಳಿಬಿಡ್ತೀನಿ ಏನಂದರೆ, ಲೈಕ್ ನಿಮಗೆ ಈಗ ಬೆಸ್ಟ್ ಟೈಮ್ ಅಂದರೆ, ಓಕೆನಾ, ಲೈಕ್ ಲಾಂಗ್ ವೀಡಿಯೋಗೆ ಮಾಡೋರಿಗೆ ನಾನು ಹೇಳ್ತೀನಿ ಬೆಸ್ಟ್ ಟೈಮ್ ಅಂತ, ಓಕೆನಾ. ಸೊ ಯಾರು ಬಂದುಬಿಟ್ಟು ಲಾಂಗ್ ವೀಡಿಯೋ ಲೈಕ್ ನೀವು ಏನಾದರೂ ಕುಕ್ಕಿಂಗ್ ವೀಡಿಯೋಸ್ ಏನಾದರೂ ಮಾಡ್ತಾಯಿದ್ರೆ ಲಾಂಗ್ ವೀಡಿಯೋಸು, ಓಕೆನಾ, ಕುಕ್ಕಿಂಗ್ ವೀಡಿಯೋಸ್ ನೀವೇನಾದರೂ ಮಾಡ್ತಾಯಿದ್ರೆ ನಿಮಗೆ ಬೆಸ್ಟ್ ಟೈಮ್ ಬಂದುಬಿಟ್ಟು ಏನಂದರೆ ಮಧ್ಯಾಹ್ನ ಟೈಮು, ಓಕೆನಾ. ಮಧ್ಯಾಹ್ನ ಒಂದಾಗಲಿ ಇಲ್ಲ ಟ್ವೆಲ್ ಆಗಲಿ, ಇಲ್ಲ ನೀವು ಟ್ವೆಲ್ಲಿಗಾದರೂ ಅಪ್ಲೋಡ್ ಮಾಡ್ಬೋದು, ಒನ್ ಓ ಕ್ಲಾಕ್ ಆದರೂ ಅಪ್ಲೋಡ್ ಮಾಡ್ಬೋದು ವೀಡಿಯೋ, ಓಕೆನಾ. ಸೊ ಇದು ಬೆಸ್ಟ್ ಟೈಮ್ ಅಂತಲೇ ನಾನು ಹೇಳ್ತಾ ಇದ್ದೀನಿ ನಿಮಗೆ, ಓಕೆನಾ. ಯಾರು ಕುಕ್ಕಿಂಗ್ ವೀಡಿಯೋಸ್ ಮಾಡ್ತೀರಾ ಅವರು, ಓಕೆನಾ. ಅದು ಬಿಟ್ಟು ಇನ್ನು ಯಾರು ಎಂಟರ್ಟೈನ್ ವೀಡಿಯೋಸ್ ಎಲ್ಲ ಮಾಡ್ತಾರೆ, ಲೈಕ್ ಕಾಮಿಡಿ ವೀಡಿಯೋಸು, ಈ ಥರ ವೀಡಿಯೋಸ್ ಎಲ್ಲ ಮಾಡ್ತೀರಾ, ಅವ್ರ ಟೈಮಿಂಗ್ಸ್ ಬಂದುಬಿಟ್ಟು ನೀವು ಏನು ಮಾಡಿ ನಿಮಗೊಂದು ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ. ನೀವು ಮಾರ್ನಿಂಗ್ ನೈನ್ ಟು ಏಯ್ಟ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಈವ್ನಿಂಗು, ಓಕೆನಾ, ಫೈವ್ ಟು ಸಿಕ್ಸು, ಇಲ್ಲ ಅಂದರೆ ಸೆವೆನು, ಓಕೆನಾ. ಸೊ ನೀವು ಈ ಟೈಮಿಂಗ್ಸಲ್ಲಿ ಯಾವುದಾದ್ರೂ ಒಂದು ಟೈಮ್ನ ಸೆಲೆಕ್ಟ್ ಮಾಡಿಕೊಂಡು ನೀವೇನು ಮಾಡಿ ಅದೇ ಟೈಮ್ನ ಬಂದುಬಿಟ್ಟು ನೀವು ಫಾಲೋ ಅಪ್ ಮಾಡಬೇಕು, ಓಕೆನಾ. ಅದೇ ಟೈಮ್ನ ನೀವು ಫಾಲೋ ಮಾಡಬೇಕು. ಈಗ ಇಲ್ಲ, ಈಗ ಇವತ್ತು ಅಂದ್ಕೊಳ್ಳಿ, ಈಗ ಇವತ್ತು ಏಳು ಗಂಟೆಗೆ ಅಪ್ಲೋಡ್ ಮಾಡಿದೆ, ನಾಳೆ ಐದು ಗಂಟೆಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ ಆ ಥರ ನಡೆಯಲ್ಲ, ಓಕೆನಾ. ಇವತ್ತು ನೀವೇನಾದರೂ ಏಳು ಗಂಟೆಗೆ ವೀಡಿಯೋ ಅಪ್ಲೋಡ್ ಮಾಡಿದರೆ ನಾಳೆ ಏಳು ಗಂಟೆಗೆ ವೀಡಿಯೋ ಬಂದುಬಿಡಲೇಬೇಕು ನಿಮ್ಮದು ಲಾಂಗ್ ವೀಡಿಯೋ, ಓಕೆನಾ. ನಾನಿಲ್ಲಿ ಹೇಳ್ತಾ ಇರೋದು ಲಾಂಗ್ ವೀಡಿಯೋಸ್ಗೆ, ಶಾರ್ಟ್ ವೀಡಿಯೋಸ್ಗಲ್ಲ. ಶಾರ್ಟ್ ವೀಡಿಯೋಸ್ಗೆ ಹೇಳ್ತೀನಿ ನಾನು ಮುಂದಕ್ಕೆ, ಓಕೆನಾ. ಸೊ ಈ ಥರ ನೀವು ಮಾಡ್ಬೋದು. ಕಾಮಿಡಿ ವೀಡಿಯೋಸ್ ಅವರು, ಲೈಕ್ ನೀವು ಟೆಕ್ ವೀಡಿಯೋಸ್ ಏನಾದರೂ ಮಾಡ್ತಾಯಿದ್ದೀರಾ, ನನ್ನ ಥರ ವೀಡಿಯೋಸ್ ಏನಾದರೂ ಮಾಡ್ತಿದ್ದೀರಾ, ಸೊ ನಿಮಗೆ ಬೆಸ್ಟ್ ಟೈಮಿಂಗ್ಸ್ ಬಂದುಬಿಟ್ಟು four o'clock or five o'clock or six o'clock, ಓಕೆನಾ. ಈವ್ನಿಂಗ್ನೇ ನೀವು ಅಪ್ಲೋಡ್ ಮಾಡಬೇಕು. ಮಾರ್ನಿಂಗು ಬಂದುಬಿಟ್ಟು ನಿಮ್ಮದು ನಾನು ಆಲ್ರೆಡಿ ಚಾನಲಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಮಾರ್ನಿಂಗ್ ಅಪ್ಲೋಡ್ ಮಾಡೋದ್ರಿಂದ ಏನು ಬೆನಿಫಿಟ್ಸು ನಮಗೆ ಸಿಗಲ್ಲ. ಈವ್ನಿಂಗ್ ನೀವು ಎಷ್ಟು ಅಪ್ಲೋಡ್ ಮಾಡ್ತೀರಾ ಈವ್ನಿಂಗು, ಓಕೆನಾ. ನಾನು ಹೇಳಿದ್ನಲ್ಲ four five or six. So ಈ ಟೈಮಲ್ಲಿ ಟೆಕ್ ಚಾನಲ್ ಅವರು ಏನು ವೀಡಿಯೋ ಅಪ್ಲೋಡ್ ಮಾಡ್ತೀರಾ ಅವ್ರದ್ದು ಬೇಗ ಓಡಿಬಿಡುತ್ತೆ, ಓಕೆನಾ. ಅಷ್ಟು ಚೆನ್ನಾಗಿ ಬಂದುಬಿಡುತ್ತೆ. ಯಾಕಂದರೆ ತುಂಬ ಜನ ಏನಾದರೂ ಟೆಕ್ ವೀಡಿಯೋ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಅವರು ಆಲ್ಮೋಸ್ಟ್ ಬಂದುಬಿಟ್ಟು ಈವ್ನಿಂಗಲ್ಲೇ ನೋಡೋದು ಆಡಿಯನ್ಸು. ಯಾಕಂದರೆ ಅವ್ರು ಕೆಲ್ಸಕ್ಕೆ ಹೋಗಿರ್ತಾರೆ, ಇಲ್ಲ ಸ್ಕೂಲಿಗೆ ಹೋಗಿರ್ತಾರೆ, ಇಲ್ಲ ಕಾಲೇಜ್ಗೆ ಹೋಗಿರ್ತಾರೆ, ಎಲ್ಲ ಬಂದುಬಿಟ್ಟು ಈವ್ನಿಂಗೇ ಜಾಸ್ತಿ ವೀಡಿಯೋ ಬಂದುಬಿಟ್ಟು ನೋಡೋದು. ಸೊ ಆದಷ್ಟು ನೀವು ಏನು ಮಾಡಿ ಫೋರು ಇಲ್ಲ ಫೈವ್ ಇಲ್ಲ ಸಿಕ್ಸು. ಇಲ್ಲಿ ನಾನು ನಿಮ್ಗೆ ಹೇಳಿದ್ನಲ್ಲ ಮಾರ್ನಿಂಗ್ ಅಂತ, ಯಾವುದು ಕಾಮಿಡಿ ವೀಡಿಯೋಸ್ ಮಾರ್ನಿಂಗ್ ಏನಕ್ಕೆ ಹೇಳಿದ್ನಂದರೆ, ಸೊ ಮಾರ್ನಿಂಗ್ ಬಂದುಬಿಟ್ಟು ನೋಡೋ ಆಡಿಯನ್ಸ್ ಇದ್ದಾರೆ, ಕಾಮಿಡಿಯಲ್ಲಿ ಎಂಟರ್ಟೈನ್ಮೆಂಟಲ್ಲಿ ತುಂಬ ಆಡಿಯನ್ಸ್ ಇದ್ದಾರೆ, ಓಕೆನಾ. ಸೊ ಬಟ್ ಟೆಕ್ ಚಾನಲಲ್ಲಿ ಅಷ್ಟೊಂದು ಏನು ಆಡಿಯನ್ಸ್ ಇಲ್ಲ. ಸೊ ಹಾಗಾಗಿ ನಾನು ಹೇಳ್ತಿರೋದು ನಿಮ್ಗೆ ಏನು ಮಾಡಿ ಫೋರು ಫೈವ್ ಸಿಕ್ಸು ಈ ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ. ಈ ಯಾವುದಾದ್ರೂ ಒಂದು ಟೈಮು ಫೋರ್ ಓ ಕ್ಲಾಕ್ ಅಪ್ಲೋಡ್ ಮಾಡ್ತಾಯಿದ್ರೆ ನೆಕ್ಸ್ಟ್ ಡೇ ಫೋರ್ ಓ ಕ್ಲಾಕ್ಗೆ ಅಪ್ಲೋಡ್ ಮಾಡಬೇಕು. ಫೈವ್ಗೆ ಏನಾದರೂ ಮಾಡ್ತಾಯಿದ್ರೆ ನೆಕ್ಸ್ಟ್ ಡೇ ಫೈವ್ಗೆ ಮಾಡಿ. ಇಲ್ಲ ನಾನು ಇವತ್ತು ಫೋರ್ ಓ ಕ್ಲಾಕ್ ಮಾಡ್ತೀನಿ, ನಾಳೆ ಫೈವ್ ಓ ಕ್ಲಾಕ್ ಮಾಡ್ತೀನಿ, ನಾಳಿದ್ದಕ್ಕೆ ಸಿಕ್ಸಿಗೆ ಮಾಡ್ತೀನಿ ಅಂದರೆ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಈಗ ನೀವು ಏನು ಟೈಮ್ ಅಂತ ಒಂದು ಫಿಕ್ಸ್ ಮಾಡಿಟ್ಕೊಂಡಿದ್ದೀರಾ ಆ ಟೈಮ್ ಬಂದುಬಿಟ್ಟು ಫಿಕ್ಸ್ ಮಾಡ್ಕೊಂಡಿರಲೇಬೇಕು, ಓಕೆನಾ. ಆ್ಯಂಡ್ ಇನ್ನೂ ಕೆಲವೊಬ್ಬರು ಲೈಕ್ ಫ್ಯಾಷನ್ ಲೈಕ್ ಫ್ಯಾಷನ್ಸು ಇಲ್ಲ ಡಿಸೈನು, ಇನ್ನೂ ತುಂಬ ಮೇಕಪ್ ಚಾನಲೆಲ್ಲ ಇರುತ್ತಲ್ಲ, ಸೊ ಇವ್ರಿಗೂ ಅಷ್ಟೇ ಮಧ್ಯಾಹ್ನ ಮಧ್ಯಾಹ್ನ ಇಲ್ಲ ಈವ್ನಿಂಗು. ಸೊ ಇವೆರಡು ಟೈಮಲ್ಲಿ ನೀವು ಫಿಕ್ಸ್ ಮಾಡ್ಕೊಳ್ಳಿ, ನೀವು ಯಾವ ಟೈಮಲ್ಲಿ ಬಂದುಬಿಟ್ಟು ಅಪ್ಲೋಡ್ ಮಾಡ್ತೀರಾ. ಬೆಸ್ಟ್ ಟೈಮಿಂಗ್ಸ್ ಬಂದುಬಿಟ್ಟು ಫೋರು ಫೈವ್ ಸಿಕ್ಸು ಈ ಮೂರು ಟ ಅವರಲ್ಲಿ ನೀವು ಯಾವಾಗ ಬೇಕಿದ್ದರೂ ಮಾಡ್ಬೋದು. ಆ್ಯಂಡ್ ಮಧ್ಯಾಹ್ನ ಕೂಡ ಟ್ವೆಲ್ ಟು ಒನ್ನು, ಸೊ ಆ ಆ ಟೈಮಲ್ಲಿ ನೀವು ಮಾಡ್ಕೋಬೋದು. ಯಾರು ಹೇಳಿದ್ನಲ್ಲ ನಾನೀಗ, ಲೈಕ್ ನೀವು ಮೇಕಪ್ ಏನಾದರೂ ಮಾಡ್ತಾಯಿದ್ರೆ, ಓಕೆನಾ. ಸೊ ಇದು ಬಂದುಬಿಟ್ಟು ಲಾಂಗ್ ವೀಡಿಯೋಸ್ ಅವ್ರಿಗೆ, ಓಕೆನಾ. ಸೊ ಆದಷ್ಟು ನೀವು ಲಾಂಗ್ ವೀಡಿಯೋಸ್ ಅವರು ಈ ಟೈಮಿಂಗ್ಸ್ನ ಫಾಲೋ ಅಪ್ ಮಾಡಿ. ಆಗ ಬಂದುಬಿಟ್ಟು ನಿಮಗೆ ಕರೆಕ್ಟ್ ಬಂದುಬಿಟ್ಟು ಸಿಕ್ಬಿಡುತ್ತೆ, ಓಕೆನಾ? ವ್ಯೂಸ್ ಬಂದುಬಿಟ್ಟು ಅವರೇಜ್ ವ್ಯೂಸ್ ನಿಮ್ಗೆ ಏನು ಸಿಗಬೇಕೋ ಅದು ಸಿಕ್ಬಿಡುತ್ತೆ, ಓಕೆನಾ? ಶಾರ್ಟ್ ವೀಡಿಯೋಸ್ ಅವರು, ಓಕೆನಾ? ಸೊ ಆದಷ್ಟು ಶಾರ್ಟ್ ವೀಡಿಯೋಸ್ ಅವರು ಏನು ಮಾಡಿ, ಸೊ ಒಂದು ದಿನಕ್ಕೆ ಒಂದೇ ಶಾರ್ಟ್ನ ಅಪ್ಲೋಡ್ ಮಾಡಲ್ಲ, ಓಕೆ? ಯಾರೆಲ್ಲ ಶಾರ್ಟ್ ಕ್ರಿಯೇಟರ್ಸ್ ಇದ್ದೀರಾ, ಸೊ ಆದಷ್ಟು ಶಾರ್ಟ್ ಕ್ರಿಯೇಟರ್ಸು ಐದು ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡಿ ಒಂದು ದಿನಕ್ಕೆ. ಐದಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಮೂರು ವೀಡಿಯೋಸ್ ಆದರೂ ನೀವು ಅಪ್ಲೋಡ್ ಮಾಡಲೇಬೇಕು. ಆ ಮೂರು ವೀಡಿಯೋ ಬಂದುಬಿಟ್ಟು ನೀವೇನು ಮಾಡ್ಬೋದು, ಶಾರ್ಟ್ ವೀಡಿಯೋ ಮಾಡೋದಾದರೆ ನೀವು ಒಂದು ವೀಡಿಯೋ ಅಂತ ನೀವು ಮಾಡಲ್ಲ. ಲಾಂಗ್ ವೀಡಿಯೋಸ್ ಅವ್ರು ಮಾತ್ರ ಡೈಲಿ ಒಂದು ವೀಡಿಯೋ ಮಾಡ್ತಾರೆ, ಇಲ್ಲಾಂದರೆ ಎರಡು ವೀಡಿಯೋ ಮಾಡ್ತಾರೆ. ಬಟ್ ಶಾರ್ಟ್ ವೀಡಿಯೋಸು ನೀವು ಆದಷ್ಟು ನೀವು ಎಷ್ಟು ಶಾರ್ಟ್ ಮಾಡ್ತೀರಾ ಒಂದು ದಿನಕ್ಕೆ ಅಷ್ಟು ನಿಮಗೆ ಒಳ್ಳೆಯದು, ನಿಮಗೆ ವ್ಯೂಸ್ ಬಂದುಬಿಟ್ಟು ಜಾಸ್ತಿ ಸಿಗುತ್ತೆ ಆ್ಯಂಡ್ ಅರ್ನಿಂಗ್ನು ಕೂಡ ಜಾಸ್ತಿ ಆಗುತ್ತೆ, ಓಕೆನಾ? ಆದಷ್ಟು ಬಂದುಬಿಟ್ಟು ಐದು ಶಾರ್ಟ್ ಮಾಡಿ ಒಂದು ಡೈಲಿ, ಓಕೆನಾ? ಸೊ ಐದು ಶಾರ್ಟ್ ಬಂದುಬಿಟ್ಟು ನೀವು ಯಾವಾಗ ಮಾಡ್ಬೋದು, ಒಂದು ಮಾರ್ನಿಂಗು ಅಂದ್ಕೊಳ್ಳಿ ಸೆವೆನಿಗೆ ಒಂದು ಮಾಡಿ, ಓಕೆನಾ? ನಾನು ಐದು ಹೇಳ್ತಾ ಇರೋದು ಸ್ಟಾರ್ಟಿಂಗಿಗೆ, ಓಕೆನಾ? ಫಸ್ಟ್ ಬಂದುಬಿಟ್ಟು ನೀವೇನು ಮಾಡಿ, <coughs> ಸ್ಟಾರ್ಟಿಂಗಲ್ಲಿ ಐದು ಶಾರ್ಟ್ ಅಪ್ಲೋಡ್ ಮಾಡೋದಾದರೆ ಮಾರ್ನಿಂಗ್ ಸೆವೆನಿಗೆ ಮಾಡಿ. ಮಾರ್ನಿಂಗ್ ಸೆವೆನಿಗೆ ಮಾಡಿದ್ರೆ ಮತ್ತು ಮಾರ್ನಿಂಗ್ ಟೆನ್ನಿಗೆ ಮಾಡಿ, ಓಕೆನಾ? ಇದಾಯಿತು ಎರಡು ಶಾರ್ಟು, ಓಕೆನಾ? ಅದಾದಮೇಲೆ ಮಧ್ಯಾಹ್ನ ಮಧ್ಯಾಹ್ನ ನೀವು ಏನು ಮಾಡಿ, ಒಂದೇ ಶಾರ್ಟ್ ಅಪ್ಲೋಡ್ ಮಾಡಿ ಮಧ್ಯಾಹ್ನ, ಓಕೆನಾ? ಜಾಸ್ತಿ ಅಪ್ಲೋಡ್ ಮಾಡಬೇಡಿ. ಮಧ್ಯಾಹ್ನ ಒಂದು ಗಂಟೆಗೆ ಒಂದು ಶಾರ್ಟ್ ಅಪ್ಲೋಡ್ ಮಾಡಿ, ಆಯಿತಾ? ಇದು ಮೂರು ಶಾರ್ಟ್ಸ್ ಆಯಿತಾ? ಅದಾದಮೇಲೆ ಈವ್ನಿಂಗಿಗೆ ಬನ್ನಿ. ಈವ್ನಿಂಗು ಸಿಕ್ಸು ಇಲ್ಲಾಂದರೆ ಸೆವೆನು, ಓಕೆನಾ? ಸೊ ಈ ಟೈಮಲ್ಲಿ ನೀವು ಎರಡು ಶಾರ್ಟ್ನ ಅಪ್ಲೋಡ್ ಮಾಡಿ. ಈ ಟೈಮಲ್ಲಿ ಸಿಕ್ಸು ಇಲ್ಲ ಸೆವೆನು, ಇಲ್ಲ ಅಂದರೆ ನೀವು ಫೋರ್ ಓ ಕ್ಲಾಕಿಗೆ ಒಂದು ಮಾಡ್ಬೋದು, ಇಲ್ಲ ಅಂದರೆ ನೀವು ಸೆವೆನಿಗೆ ಒಂದು ಮಾಡ್ಬೋದು, ಓಕೆನಾ? ಸೊ ಈ ಟೈಮಿಂಗ್ಸ್ನ ನೀವು ಫಿಕ್ಸ್ ಮಾಡಿಟ್ಕೊಳ್ಳಿ. ಸೊ ಐದು ಶಾರ್ಟ್ ಮಾಡೋರು, ಓಕೆನಾ? ಒಂದು ದಿನಕ್ಕೆ ಐದು ಶಾರ್ಟ್ಸ್ ಮಾಡೋರು, ಓಕೆನಾ? ಮಾರ್ನಿಂಗ್ ಸೆವೆನ್ನು ಮತ್ತು ಟೆನ್ನು, ಮತ್ತು ಮಧ್ಯಾಹ್ನ ಒಂದು ಶಾರ್ಟು ಒಂದು ಗಂಟೆಗೆ. ಅದಾದಮೇಲೆ ಈವ್ನಿಂಗ್ ಫೋರ್ ಇಲ್ಲ ಸೆವೆನಿಗೆ ಮಾಡಿ, ಇಲ್ಲ ಸಿಕ್ಸ್ ಇಲ್ಲ ಸೆವೆನಿಗೆ ಮಾಡಿ. ಈ ಟೈಮಿಂಗ್ಸ್ನ ನೀವು ಫಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಿಂಗ್ಸಲ್ಲಿ ಬಂದುಬಿಟ್ಟು ನೀವು ಐದು ಶಾರ್ಟ್ನ ಅಪ್ಲೋಡ್ ಮಾಡ್ಬೋದು, ಓಕೆನಾ? ಸೊ ಈಗ ನಾವು ಮಾತಾಡೋಣ ಮೂರು ಶಾರ್ಟ್ ಅಪ್ ಅಪ್ಲೋಡ್ ಮಾಡೋರು. ಮೂರು ಶಾರ್ಟ್ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂದರೆ ಮಾರ್ನಿಂಗು ಟೆನ್ನಿಗೆ, ಓಕೆನಾ? ಮಾರ್ನಿಂಗ್ ಟೆನ್ ಓ ಕ್ಲಾಕಿಗೆ ಒಂದು ಶಾರ್ಟ್ ಅಪ್ಲೋಡ್ ಮಾಡಿ. ಯಾರು ಮೂರು ಶಾರ್ಟ್ ಅಪ್ಲೋಡ್ ಮಾಡ್ತೀರಾ ಅವರು, ಓಕೆನಾ? ಮಧ್ಯಾಹ್ನ ಒಂದು ಗಂಟೆಗೆ ಒಂದು ಶಾರ್ಟು ಅಪ್ಲೋಡ್ ಮಾಡಿ. ಅದಾದಮೇಲೆ ಸೀದಾ ಸಿಕ್ಸ್ ಓ ಕ್ಲಾಕ್ಗೆ ಒಂದು ಶಾರ್ಟ್ ಅಪ್ಲೋಡ್ ಮಾಡಿ, ಓಕೆನಾ? ಸೊ ಯಾರು ಮೂರು ಶಾರ್ಟ್ ಮಾಡ್ತಿದ್ದೀರಾ ಅವರು, ಓಕೆನಾ? ಅದಾದಮೇಲೆ ಎರಡು ಶಾರ್ಟ್ ಮಾಡೋರು ಮಾರ್ನಿಂಗ್ ಟೆನ್ನಿಗೊಂದು ಮಾಡಿ, ಈವ್ನಿಂಗ್ ಸಿಕ್ಸಿಗೊಂದು ಮಾಡಿ. ಈ ಟೈಮ್ನ ಬಂದುಬಿಟ್ಟು ನೀವು ಫಿಕ್ಸು ಮಾಡಿಕೊಳ್ಳೇಬೇಕು, ಓಕೆನಾ? ಸೊ ಈ ಟೈಮ್ ನೀವೇನಾದರೂ ಫಿಕ್ಸ್ ಮಾಡಿಕೊಂಡ್ರೆ ನಿಮ್ಮದು ಆರಾಮಾಗಿ ಏನಾಗುತ್ತೆ, ಆ ಟೈಮ್ ಫಿಕ್ಸ್ ಆಗಿಬಿಡುತ್ತೆ. ಟೈಮ್ ಫಿಕ್ಸ್ ಆದಾಗ ನಿಮ್ದು ಏನಾಗುತ್ತೆ, ಆಟೋಮೆಟಿಕ್ಕು ವ್ಯೂಸು ತಾನಾಗೆ ಬರುತ್ತೆ, ಓಕೆನಾ ಗೈಸ್? ಗೊತ್ತಾಯ್ತಲ್ಲ?
ಸೊ ಆದಷ್ಟು ಬಂದುಬಿಟ್ಟು ನಾನು ಹೇಳಿರೋ ಟೈಮ್ನ ಫಾಲೋ ಅಪ್ ಮಾಡಿ, ಆಗ ನಿಮ್ದು ಏನಾಗುತ್ತೆ, ಮುಂದಕ್ಕೆ ಹೋಗಿ ಒಂದು ಸ್ವಲ್ಪ ವ್ಯೂಸು ಬಂದುಬಿಟ್ಟು ಇನ್ಕ್ರೀಸ್ ಆಗುತ್ತೆ, ಓಕೆನಾ? ಸೊ ತುಂಬ ಜನ ಏನು ಮಾಡ್ತೀರಾ, ಯಾವ್ಯಾವುದೋ ಟೈಮಲ್ಲಿ ಅಪ್ಲೋಡ್ ಮಾಡ್ತೀರಾ, ಓಕೆನಾ? ನೀವು ಏನು ಮಾಡಿ, ನಾಳೆ ಅಪ್ಲೋಡ್ ಮಾಡೋ ವೀಡಿಯೋ ಇವತ್ತೇ ಅಪ್ಲೋಡ್ ಮಾಡಿಬಿಟ್ಟು ಅನ್ಲಿಸ್ಟೆಡಲ್ಲಿ ಹಾಕಿಡಿ, ಓಕೆನಾ? ಸೊ ಅನ್ಲಿಸ್ಟೆಡಲ್ಲಿ ಆ ಟೈಮಿಗೆ ಆ ಟೈಮ್ನ ಫಿಕ್ಸ್ ಮಾಡಿ, ಶೆಡ್ಯೂಲ್ ಮಾಡಿ. ಆಗೇನಾಗುತ್ತೆ, ನಿಮಗೆ ಟೈಮ್ನೂ ಮಿಸ್ ಆಗಲ್ಲ. ಆ ಟೈಮಲ್ಲಿ ನೀವು ಬೇರೆ ಏನಾದರೂ ಕೆಲಸ ಮಾಡ್ತಿದ್ರೆ ಯೂಟ್ಯೂಬೇ ಅದನ್ನು ಅಪ್ಲೋಡ್ ಮಾಡಿಬಿಡುತ್ತೆ. ನೀವು ಶೆಡ್ಯೂಲಾಗಿ ಇಲ್ಲಿ ಇಟ್ಟಿದ್ದರೆ, ಆ ಟೈಮ್ಸ್ ಆ ಟೈಮ್ನ ಡೇಟ್ನ ಫಿಕ್ಸ್ ಮಾಡಿಟ್ಟರೆ ಏನು ಮಾಡುತ್ತೆ, ಯೂಟ್ಯೂಬೇ ಅಪ್ಲೋಡ್ ಮಾಡಿಬಿಡುತ್ತೆ, ಓಕೆನಾ? ಸೊ ಗೊತ್ತಾಯ್ತಲ್ಲ? ಅಂತೂ ನಿಮಗೆ ಇದರ ರಿಲೇಟೆಡ್ ಏನಾದರೂ ಡೌಟು ಕ್ವಶನ್ ಏನಾದರೂ ಮೈಂಡಲ್ಲಿದ್ದರೆ ನಂಗೆ ಕಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ, ಓಕೆನಾ ಗೈಸ್? ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವೀಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.